ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಇಂಡಿಯಾ ವರ್ಸಸ್ ಜಿಂಬಾಬ್ವೆ ನಡುವಿನ ಟಿ ಟ್ವೆಂಟಿ ಸೀರೀಸ್ ನಡೀತಾ ಇದೆ ಅಂತ ಹೇಳ್ಬೋದು. ವರ್ಲ್ಡ್ ಕಪ್ ಕೂಡ ಆಯ್ತು. ಆದ್ರೆ ವರ್ಲ್ಡ್ ಕಪ್ ಅಲ್ಲಿ ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಟ್ಟ ಸ್ಟಾರ್ ಪ್ಲೇಯರ್ಸ್ಗಳು ರಿಟೈರ್ಮೆಂಟ್ ಕೊಟ್ಟರು. ಅದಾದ ನಂತರ ಯಂಗ್ಸ್ಟರ್ಗಳು ಈ ಸೀರೀಸ್ ಅನ್ನ ಗೆದ್ಕೊಂಡಿದ್ದಾರೆ ಅಂತ ಹೇಳ್ಬೋದು ನಿನ್ನೆ ಪಂದ್ಯ ಆದ್ಮೇಲೆ. ಆದ್ರೆ ಇಲ್ಲಿ ಒಂದು ಪ್ರಶ್ನೆ ಬರ್ತಾ ಇರೋದು, ಇಶಾನ್ ಕಿಶನ್ ಎಲ್ಲಿಗೆ ಹೋದ್ರು? ಯಾಕಪ್ಪ ಅಂದ್ರೆ ಇಶಾನ್ ಕಿಶನ್ ಲಾಸ್ಟ್ ಬೇಸಿಗೆಲೆ ನಡೆದ ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ನಡುವಿನ ಐದು ಟೆಸ್ಟ್ ಮ್ಯಾಚಸ್ಗಳಲ್ಲಿ ಅವ್ರನ್ನ ಡ್ರಾಪ್ ಮಾಡಿದ್ರು ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ನನಗೆ ಮೆಂಟಲ್ ಇಶ್ಯೂ ಇದೆ ಅನ್ನೋ ಕಾರಣಕ್ಕೋಸ್ಕರ ಅವರು ಸ್ವಲ್ಪ ಕಾರಣಗಳನ್ನು ಕೊಟ್ಟು ಅವರು ಆ, ಅಲ್ಲಿಂದ ಬಿಟ್ಟರು ಅಂತಾನೆ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಬಿ ಸಿ ಸಿ ಅವ್ರ ಮೇಲೆ ಬಹಳ ಸಿಟ್ಟಾಗಿತ್ತು ಅಂತ ಹೇಳ್ಬೋದು. ಅದಾದ ನಂತರ ಯಾವುದೇ ಒಂದು ಸೀರೀಸ್ಗೂ ಕೂಡ ಅವ್ರನ್ನ ಆಯ್ಕೆ ಮಾಡಿರಲಿಲ್ಲ. I P L ಮುಕ್ತಾಯದ ಬಳಿಕ ಟಿ ಟ್ವೆಂಟಿ ವರ್ಲ್ಡ್ ಕಪ್ಪಿಗಾದ್ರೂ ಆಯ್ಕೆ ಮಾಡ್ತಾರ ಅನ್ನೋ ಅವ್ರ ಎಕ್ಸ್ಪೆಕ್ಟೇಷನ್ ಇತ್ತು. ಅದೂ ಆಗಿಲ್ಲ. ಯಾಕಪ್ಪ ಅಂದ್ರೆ ಅವರು ಅಷ್ಟೇನು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟಿರಲಿಲ್ಲ. ಆ ಕಾರಣಕ್ಕೋಸ್ಕರ ಅವ್ರು ಆಯ್ಕೆ ಆಗಿರಲಿಲ್ಲ. ನೆಕ್ಸ್ಟ್ ನೋಡೋದಾದ್ರೆ ಈ ಜಿಂಬಾಬ್ವೆ ಸೀರೀಸ್ ಆಯ್ಕೆ ಮಾಡ್ಬೋದಿತ್ತು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು. ಅದಕ್ಕೂ ಕೂಡ ಅವ್ರನ್ನ ಆಯ್ಕೆ ಮಾಡಿಲ್ಲ ಅಂತ ಹೇಳ್ಬೋದು. ಇದು ಬಿ ಸಿ ಸಿ ಮತ್ತು ಇಶಾನ್ ಕಿಶನ್ ನಡು ನಡುವೆ ನಡೀತಿರೋ ಒಂದಿಷ್ಟು ವಾಗ್ವಾದ ಅಂತಾನೆ ಹೇಳ್ಬೋದು, ಸ್ವಲ್ಪ ಜಗಳನೇ ಅಂತ ಹೇಳ್ಬೋದು. ಮುಂದಿನ ಸೀರೀಸ್ ಅಂದ್ರೆ ಇಂಡಿಯಾ ವರ್ಸಸ್ ಶ್ರೀಲಂಕಾ ನಡುವಿನ ಮೂರು ಟಿ ಟ್ವೆಂಟಿ ಮ್ಯಾಚಿಗಾದ್ರೂ ಆಯ್ಕೆ ಮಾಡಬಹುದು ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಅಲ್ಲಿ ಇಶಾನ್ ಕಿಶನ್ ಇದ್ದಾರೆ ಅಂತಾನೆ ಹೇಳ್ಬೋದು. ಇಶಾನ್ ಕಿಶನ್ ಮುಂದಿನ ಸೀರೀಸ್ ಅಲ್ಲೂ ಅವ್ರು ಸೆಲೆಕ್ಟ್ ಆಗಿಲ್ಲ ಅಂದ್ರೆ ಅವ್ರ ಕತೆ ಏನು? ಯಾಕಂದ್ರೆ ಅವ್ರನ್ನ ಕಾಂಟ್ರಾಕ್ಟ್ ಲಿಸ್ಟ್ ಇಂದಲೂ ಕೂಡ ರಿಲೀಸ್ ಮಾಡಿದ್ದಾರೆ ಅಂತ ಹೇಳ್ಬೋದು ಲಾಸ್ಟ್ ವರ್ಷದಲ್ಲಿ. ಅದೇ ರೀತಿ ಈಗ ಕೆಲವು ದೇಶಗಳು ಕೂಡ ಅವರಿಗೆ ಆಫರ್ಗಳನ್ನು ಕೊಡ್ತಾ ಇದ್ದಾರೆ. ಮೊದಲನೇದಾಗಿ ಯು ಎಸ್ ಎ ತಂಡ ಆಫರ್ನ ಕೊಡ್ತಿದ್ದಾರೆ. ನೀವು ನಮ್ಮ ತಂಡಕ್ಕೆ ಬನ್ನಿ, ನಿಮಗೆ ಎಲ್ಲಾ ರೀತಿಯ ಸೌಲಭ್ಯ ಕೊಡ್ತೀವಿ, ನಾಯಕತ್ವವನ್ನು ಕೊಡ್ತೀವಿ ಅನ್ನೋ ಎಕ್ಸ್ಪೆಕ್ಟೇಷನ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಇಶಾನ್ ಕಿಶನ್ ಅವರ ನಿರ್ಧಾರ ಏನಾಗಿರ್ಬೋದು, ಏನು ಎತ್ತ ಅಂತ ಆ, ಗೊತ್ತಿಲ್ಲ ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ, ಇಶಾನ್ ಕಿಶನ್ ಅವರು ಬೇರೆ ದೇಶಕ್ಕೆ ಆಡಬೇಕಾ, ಇಂಡಿಯಾ ಟೀಮಲ್ಲಿ ಬಿ ಸಿ ಸಿ ಚಾನ್ಸ್ ಕೊಡಬೇಕಾ? ಕಾಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ. ಬಾಯ್ ಸ್ನೇಹಿತರ.